ಪ್ರೈವೇಟ್ ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ EPFO ನೌಕರರೇ, ಕಾರ್ಮಿಕರೇ, KSRTC ನೌಕರರೇ, BMTC ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಒಂದು ಭರ್ಜರಿ ಗಿಫ್ಟ್ ಇದೆ. ಕೇಂದ್ರ ಸರ್ಕಾರ ನೀಡ್ತಾ ಇರುವಂಥ ಬಂಪರ್ ಗಿಫ್ಟ್ ಅಂತ ಹೇಳ್ಬೋದು. ಅದರಲ್ಲೂ ಕರ್ನಾಟಕ ರಾಜ್ಯದ KSRTC, BMTCಯಲ್ಲಿ ರಿಟೈರ್ಡ್ ಆಗಿರುವಂಥ ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಕೂಡ ಇದರ ಲಾಭ ಸಿಗತ್ತೆ. ಇನ್ನೇನು ಕೇಂದ್ರ ಬಜೆಟ್, ಯೂನಿಯನ್ ಬಜೆಟ್ 2026 ಮಂಡನೆ ಆಗತ್ತೆ. ಈ ಬಜೆಟ್ನಲ್ಲಿ ಪಿಂಚಣಿದಾರರ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಸಾಧ್ಯತೆಗಳು ಇದೆ. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ 7,500 ರೂಪಾಯಿ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಿದರು. ಅದು ಕೂಡ ವಿಚಾರಣೆ ನಡೀತಾ ಇದೆ. ಅದು ಅಂತಿಮ ಹಂತಕ್ಕೆ ಬಂದಿದೆ. ಯಾವಾಗ ನಮಗೆ ಕನಿಷ್ಠ ಪಿಂಚಣಿ 7,500 ರೂಪಾಯಿ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಅತ್ಯಂತ ಶುಭ ಸುದ್ದಿ, ನಿಮ್ಮೆಲ್ಲರ ಕನಸುಗಳು ಈಡೇರುವಂತಹ ಸುದ್ದಿ ಇಲ್ಲಿದೆ, ನೋಡಿ ಬನ್ನಿ. 95 minimum pension 7,500 ರೂಪಾಯಿಗಳಿಗೆ ಏರಿಕೆ, ಕೇಂದ್ರ ಬಜೆಟ್ನಲ್ಲಿ ನಡೆಯಲಿದೆ ಮಹತ್ವದ ತೀರ್ಪು ಅಂತ ಹೇಳಿ ಕನ್ನಡದ ಪ್ರತಿಷ್ಠಿತ ಸುದ್ದಿವಾಹಿನಿಯಾದಂತಹ ನ್ಯೂಸ್ ಚಾನಲ್ ಆದಂತಹ ಜೀ ಕನ್ನಡ ನ್ಯೂಸ್ನಲ್ಲಿ ವರದಿ ಪ್ರಕಟ ಆಗಿತ್ತು. ಈ ವರದಿಯಲ್ಲಿರುವಂಥ ಅಂಶಗಳು ಏನು? ಇದು ನಿಜವಾಗ್ಲೂ ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಜಾಸ್ತಿ ಆಗಿದೆಯಾ ಪಿಂಚಣಿ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಫ್ಯಾಕ್ಟ್ ಚೆಕ್ಕಿನ ವಿಡಿಯೋನ ತಮ್ಮ ಮುಂದೆ ತಂದಿದ್ದೀನಿ. ಸ್ನೇಹಿತರೆ, ಈ ದೇಶದಾದ್ಯಂತ ಇರುವಂಥ EPS 95 ಪಿಂಚಣಿದಾರರು, ನಿವೃತ್ತ ನೌಕರರು, ಕಾರ್ಮಿಕರು ಒಂದೇ ಒಂದು ಬೇಡಿಕೆ ಅಂದರೆ ಕನಿಷ್ಠ ಪಿಂಚಣಿಯನ್ನು 7,500ದಿಂದ 10,000ದ ಒಳಗಡೆ ಯಾವುದಾದ್ರು ಒಂದು ಫಿಕ್ಸ್ ಮಾಡಿ. ಈಗ ಕೊಡ್ತಾ ಇರೋಂಥ 1,000 ರೂಪಾಯಿ ಪಿಂಚಣಿಯಿಂದ ಏನಕ್ಕೂ ಸಾಕಾಗ್ತಿಲ್ಲ, ಮಾಡಿ ಅಂತ ಹೇಳಿ ಒಂದು ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟಗಳಿಗೆ ಇದುವರೆಗೂ ಬೆಲೆ ಸಿಕ್ಕಿಲ್ಲ. ಈಗ ತಮ್ಮ ಹೋರಾಟಕ್ಕೆ ಒಂದು ಮರುಜೀವ ಸಿಕ್ಕಿದೆ, ತಮ್ಮ ಆಸೆಗಳು ಈಡೇರುವಂಥ ಕಾಲ ಬಂದಿದೆ ಅಂತ ಹೇಳಿ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಈ ಬಾರಿ ಅಂದರೆ 2026ರ ಫೆಬ್ರವರಿ 1ರಂದು ಸಂಸತ್ನಲ್ಲಿ ಮಂಡನೆ ಆಗಲಿರುವಂತಹ ಕೇಂದ್ರ ಬಜೆಟ್ 2026ರಲ್ಲಿ ಪ್ರಮುಖ ಘೋಷಣೆ ಇರಬಹುದು. ವಿಶೇಷವಾಗಿ ಕನಿಷ್ಠ ಪಿಂಚಣಿ ಹೆಚ್ಚಳದ ಬಗ್ಗೆ ಎಂಥ ಬಲವಾದ ಮಾತುಗಳು ಕೇಳಿಬರ್ತಾ ಇದೆ. ಫೆಬ್ರವರಿ 1ರಂದು ಸಂಸತ್ನಲ್ಲಿ ಮಂಡನೆ ಮಾಡುವ ಬಜೆಟ್ನಲ್ಲಿ EPFO ಪಿಂಚಣಿದಾರರಿಗೆ ದಶಕಗಳ ಕಾಯುವಿಕೆಯನ್ನು ಕೊನೆಗೊಳಿಸಿ ಒಂದು ಬಂಪರ್ ಗಿಫ್ಟ್ ಕೊಡುತ್ತೆ ಅನ್ನೋ ಒಂದು ನಿರೀಕ್ಷೆಗಳು ಇದೆ. ಪ್ರಸ್ತುತ EPS ಅಡಿಯಲ್ಲಿ ನಿವೃತ್ತರಾಗುವಂಥ ನೌಕರರು ಕನಿಷ್ಠ ಪಿಂಚಣಿ ಕೇವಲ 1,000 ರೂಪಾಯಿಯನ್ನು ಪಡ್ಕೊಳ್ತಾರೆ. ಅದನ್ನು ಕೂಡ ಈಗ 12 ವರ್ಷಗಳ ಹಿಂದೆ 2014ರಲ್ಲಿ ಫಿಕ್ಸ್ ಮಾಡಿದರು. ಅಂದಿನಿಂದ ಹಣದುಬ್ಬರ ಹೆಚ್ಚಳದ ಹೊರತಾಗಿಯೂ ಕೂಡ ಪಿಂಚಣಿ ಹೆಚ್ಚಳವಾಗಿಲ್ಲ. ಕಾರಣದಿಂದಾಗಿ ಪ್ರಸ್ತುತ ಆರ್ಥಿಕ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಕೊಂಡು ಈಗಿನ ಸಿಚುಯೇಷನ್ಗೆ ನೌಕರ ಸಂಘಗಳು ಇದನ್ನು ಕನಿಷ್ಠ 7,500ದಿಂದ 10,000 ರೂಪಾಯಿಗಳಿಗೆ ಹೆಚ್ಚಿಸಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಈ ಒತ್ತಾಯ ನ್ಯಾಯಯುತವಾಗಿದೆ. 1,000 ರೂಪಾಯಿ ಪಿಂಚಣಿಯಲ್ಲಿ ಏನು ಸಿಗತ್ತೆ? ಏನೇನೂ ಸಿಗೋದಿಲ್ಲ. ಕರೆಕ್ಟಾಗಿ ಒಳ್ಳೆ ಹೋಟ್ಲಿಗೆ ಹೋಗಿ ಊಟ ಮಾಡಿದ್ರೆ 1,000 ರೂಪಾಯಿ ಕಿತ್ಕೊಂಡು ಹೋಗಿರುತ್ತೆ. ಹಾಗಾಗಿ ಹೆಚ್ಚಳ ಮಾಡಬೇಕು ಅಂತ ಹೇಳಿ ದೇಶದಲ್ಲಿರುವಂಥ ಕೋಟ್ಯಾಂತರ ನೌಕರರು, ಪಿಂಚಣಿದಾರರು, ನಿವೃತ್ತ ನೌಕರರು ತಮ್ಮ ಕುಟುಂಬ ವರ್ಗಕ್ಕೆ ಸಹಾಯ ಮಾಡಬೇಕು. ರಿಟೈರ್ಡ್ ಆದಂಥ ಸಮಯದಲ್ಲಿ ಗೌರವಯುತವಾದ ಜೀವನವನ್ನು ನಡೆಸೋಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ವಿಳಂಬಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ನೌಕರರು ಭಾರತದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣದ ಬಗ್ಗೆ ಟ್ರಯಲ್ ನಡೀತಾ ಇದೆ, ಅಂದರೆ ವಿಚಾರಣೆ ನಡೀತಾ ಇದೆ. ಈ ಬಗ್ಗೆ ಕೇಂದ್ರ ಸರ್ಕಾರವು ತನ್ನ ನಿಲುವನ್ನು ಕೋರ್ಟಿಗೆ ತನ್ನ ನಿಲುವನ್ನು ಸ್ಪಷ್ಟಪಡಿಸುವಂತೆ ನ್ಯಾಯಾಲಯ ಆದೇಶ ಇರುವುದರಿಂದ ಮಿನಿಮಮ್ ಪೆನ್ಷನ್ ಹೆಚ್ಚಳದ ಬಗ್ಗೆ ನಿಮ್ಮ ನಿರ್ಧಾರ ಏನು ಅಂತ ಹೇಳಿ ಕೋರ್ಟಿಗೆ ಅಫಿಡವಿಟನ್ನು ಸಲ್ಲಿಸಿ ಅಂತ ಹೇಳಿರೋದ್ರಿಂದ ಸರ್ಕಾರವು ಪಿಂಚಣಿದಾರರಿಗೆ ಪರಿಹಾರ ಒದಗಿಸಲು ಈ ಬಜೆಟನ್ನು ವೇದಿಕೆಯಾಗಿ ಬಳಸಿಕೊಳ್ಳುವಂಥ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ತಪ್ಪಿಸಿಕೊಳ್ಳುವ ಉದ್ದೇಶಕ್ಕಾಗಿ ಈ ಬಜೆಟ್ನಲ್ಲೇ EPFO-95 ಪೆನ್ಷನನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ. ಇದರ ಸದುಪಯೋಗವನ್ನು ಪಡ್ಕೊಳ್ಳುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಪಿಂಚಣಿದಾರರಿಗೆ ಸೇವೆಯನ್ನು ಹೆಚ್ಚು ಅನುಕೂಲವಾಗಿಸಲು ಕೇಂದ್ರವು ಸೌಲಭ್ಯ ಸಹಾಯಕರನ್ನು ನೇಮಿಸಲು ಯೋಚಿಸಿದೆ. ಅವರು ಪಿಂಚಣಿದಾರರಿಗೆ ನಾಮಮಾತ್ರದ ಶುಲ್ಕದಲ್ಲಿ, ಸ್ವಲ್ಪ ಕನಿಷ್ಠ ಶುಲ್ಕದಲ್ಲಿ ಅಗತ್ಯ ದಾಖಲಾತಿಗಳು, ಇತರೆ ಸಹಾಯವನ್ನು ಕೊಡುತ್ತೆ. ವೃದ್ಧರು ಹಾಗೂ ಹಿರಿಯ ನಾಗರಿಕರು EPFO ಕಚೇರಿಗೆ ಪದೇ ಪದೇ ಹೋಗಿ ಭೇಟಿ ನೀಡೋದು, ಅಲಿಯುವಂಥ ಸಂಭವ ಇರೋದಿಲ್ಲ. ಅದಕ್ಕೆ ಹೆಲ್ಪ್ ಮಾಡೋ ಉದ್ದೇಶಕ್ಕಾಗಿ ಸರ್ಕಾರ ಇದನ್ನು ಘೋಷಣೆ ಮಾಡಿದೆ. EPS 95 ಪೆನ್ಷನ್ನಲ್ಲಿ 7,500 ರೂಪಾಯಿಗಳಿಗೆ ಹೆಚ್ಚಳ ಆಗ್ಬೋದು ಅನ್ನೋ ನಿರೀಕ್ಷೆ ಪ್ರತಿಯೊಬ್ಬರಲ್ಲೂ ಇದೆ. ಅದು ಯಾವಾಗ ಆಗತ್ತೆ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ನೌಕರರು ಪಿಂಚಣಿ ಹೆಚ್ಚಳದ ಜೊತೆಯಲ್ಲಿ ಆದಾಯ ತೆರಿಗೆ ವಿನಾಯಿತಿಯಲ್ಲಿ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಆದಾಯ ತೆರಿಗೆ ವಿನಾಯಿತಿ ಇದೆ. 12 ಲಕ್ಷ ರೂಪಾಯಿವರೆಗೂ ಯಾವುದೇ ಇನ್ಕಮ್ ಟ್ಯಾಕ್ಸ್ ಬರೋದಿಲ್ಲ. 12 ಲಕ್ಷಕ್ಕಿಂತ ಮೇಲ್ಪಟ್ಟು ಏನಾದರೂ ಪಿಂಚಣಿ ಪಡೀತಾ ಇದ್ದರೆ ಅವರಿಗೆ ಕೂಡ ಇನ್ಕಮ್ ಟ್ಯಾಕ್ಸಿಂದ ರಿಯಾಯಿತಿ ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ನ ಹೊಸ ಕಾಯ್ದೆ ಯಾವ ರೀತಿಯಲ್ಲಿ ಆಗತ್ತೆ ಅನ್ನೋದು ನೋಡಬೇಕು. ಮಧ್ಯಮ ವರ್ಗದವರಿಗೆ ಹೆಚ್ಚು ಸಹಾಯಕವಾಗಲಿ, ಯಾವುದೇ ಅನಗತ್ಯ ಟ್ಯಾಕ್ಸನ್ನು ಕಟ್ಟದೆ ತಾವು ದುಡಿದ ಹಣವನ್ನು, ಕಷ್ಟಪಟ್ಟು ದುಡಿದ ಹಣವನ್ನು ತಮ್ಮ ಕುಟುಂಬದವರಿಗೆ ಹಾಗೂ ತಮಗೆ ಉಪಯೋಗಿಸ್ಕೊಳ್ಳಲು ಅವಕಾಶ ನೀಡಬೇಕು ಅಂತ ಹೇಳಿ ಹೇಳ್ಕೊಳ್ತೀವಿ. ಭಾರತೀಯ ಮಜುಮ್ದಾರ್ ಸಂಘ BJS ಇತ್ತೀಚೆಗೆ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರನ್ನು ಭೇಟಿ ಮಾಡಿ ಸಭೆಯಲ್ಲಿ ಪಿಂಚಣಿ ಹೆಚ್ಚಳದ ಮೇಲೆ ಬಲವಾದ ಒತ್ತಡವನ್ನು ಹೇರಿ ಒತ್ತಾಯವನ್ನು ಮಾಡಿದರೆ ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಆದೇಶವನ್ನು ತಕ್ಷಣ ನೀಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಈ ಎಲ್ಲ ಪ್ರಯತ್ನದ ಫಲವಾಗಿ ಇದೇ ಫೆಬ್ರವರಿ 1ರಂದು ಜರುಗುವಂತಹ ಬಜೆಟ್ನಲ್ಲಿ ಕೋಟ್ಯಾಂತರ ಚಂದಾದಾರರಿಗೆ, EPFO ಪಿಂಚಣಿದಾರರಿಗೆ ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇದರಿಂದಾಗಿ ಕೋಟ್ಯಾಂತರ ಚಂದಾದಾರರ ಜೀವನ ಮಟ್ಟವನ್ನು ಸುಧಾರಿಸುವತ್ತ ಕೇಂದ್ರ ಸರ್ಕಾರವನ್ನು ಕ್ರಮವನ್ನು ಕೈಗೊಂಡಿದೆ ಅಂತಲೇ ಹೇಳ್ಬೋದು. ಫೆಬ್ರವರಿ 1ರಂದು ಬಿಡುಗಡೆ ಆಗಲಿರುವಂಥ ಬಜೆಟ್ ಘೋಷಣೆಯಲ್ಲಿ ಈ ದೊಡ್ಡ ಸುದ್ದಿ ಇರುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಸ್ನೇಹಿತರೆ, ಈ ವರದಿಯಲ್ಲಿ ಸಹಜವಾಗಿ ಹೇಳಿದರೆ EPFO ನೌಕರರ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಅದು ವೆಲ್ ಗುಡ್ ಅಂತಲೇ ಹೇಳ್ಬೋದು. ಬಟ್ಟು 7,500 ರೂಪಾಯಿ ಕನಿಷ್ಠ ಪಿಂಚಣಿ ಹೆಚ್ಚಳ ಮಾಡ್ತಾರೆ ಅನ್ನೋದು ಬಗ್ಗೆ ಖಚಿತವಾದ ಮಾಹಿತಿ ಇಲ್ಲ. ಅದು ಬಜೆಟ್ನಲ್ಲಿ ಘೋಷಣೆ ಆದರೆ ತುಂಬ ಸಂತೋಷ. ಇದು ದೇಶದ ಸುವರ್ಣಾಕ್ಷರದಲ್ಲಿ, ದೇಶದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಒಂದು ಬಜೆಟ್ ಆಗತ್ತೆ. ಕೋಟ್ಯಾಂತರ ಪಿಂಚಣಿದಾರರಿಗೆ ನ್ಯಾಯವನ್ನು ಒದಗಿಸುವಂಥ ಬಜೆಟ್ ಆಗತ್ತೆ. ಆದರೆ EPFO ಕನಿಷ್ಠ ಪಿಂಚಣಿ 7,500 ರೂಪಾಯಿಗಳಿಗೆ ಹೆಚ್ಚಳ ಆಗೋದು ಅನುಮಾನ ಇದೆ. ಒಂದು 3,000ರಿಂದ 5,000 ರೂಪಾಯಿ ಹೆಚ್ಚಳ ಆಗ್ಬೋದು ಅಂತ ಹೇಳಿ ಕಾರ್ಮಿಕ ಇಲಾಖೆಯ ಮಾಹಿತಿಗಳು ತಿಳಿಸ್ತಾ ಇದೆ. ಏನೇ ಆದರೂ ಕೂಡ ಪಿಂಚಣಿದಾರರಿಗೆ ಕನಿಷ್ಠ 7,500 ರೂಪಾಯಿ ಪಿಂಚಣಿಯನ್ನು ಹೆಚ್ಚಳ ಮಾಡಲೇಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಹೋರಾಟಗಾರರ ಹೋರಾಟಕ್ಕೆ ಬೆಲೆಯನ್ನು ಕೊಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ.